ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾಯಿದ್ದೀನಿ ಅಲೋ ಫ್ರೈ. ಬನ್ನಿ ಅಲೋ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟು ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಳ್ಳಿ. ಕಡಾಯಿ ಇಟ್ಕೊಂಡ ತಕ್ಷಣ ಇದಕ್ಕೆ ತುಪ್ಪನಾದರೂ ಹಾಕೋಬೋದು, ಎಣ್ಣೆನಾದ್ರು ಹಾಕ್ಕೊಬೋದು. ನಾನು ಇದಕ್ಕೆ ಹಾಕೋತಾ ಮೂರು ಟೀ ಸ್ಪೂನಷ್ಟು ಎಣ್ಣೆ. ತುಪ್ಪದಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟು ಸೂಪರಾಗಿ ಬರುತ್ತೆ. ಇದಕ್ಕೆ ಹಾಕೊತ ಇದ್ದೀನಿ ಸಾಸಿವೆ ಕಾಳು, ಸ್ವಲ್ಪ ಜೀರಿಗೆ. ಸಾಸಿವೆ ಕಾಳು ಜೀರಿಗೆ ಸ್ವಲ್ಪ ಚಟ ಚಟ ಅಂತ ಕುಷ್ಕಿ ಇದಕ್ಕೆ ಹಾಕೊತ ಇದ್ದೀನಿ ಕರ್ಬೇವಿನ ಸೊಪ್ಪು, ನಾಲ್ಕರಿಂದ ಐದಷ್ಟು ಬೆಳ್ಳುಳ್ಳಿ. ಆಮೇಲೆ ಇದಕ್ಕೆ ಹಾಕ್ಯಂತಿದ್ದೀನಿ ಮೂರರಿಂದ ನಾಲ್ಕು ಕಡ್ಡಿ ಹೆಚ್ಕೊಂತಕ್ಕಂಥ ಈರುಳ್ಳಿ. ಈರುಳ್ಳಿ ಫ್ರೈ ಆಗೋವರೆಗೂ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ, ಕಲ್ಲರ್ ಚೇಂಜ್ ಆಗೋವರೆಗೂ. ಈ ರೀತಿ ಆದಮೇಲೆ ಈರುಳ್ಳಿ ಇದಕ್ಕೆ ಹಾಕೋತಾ ಇದ್ದೀನಿ ಬೇಯಿಸಿಟ್ಕೊಂತಕ್ಕಂಥ ಆಲೂಗೆಡ್ಡೆ ಎರಡರಿಂದ ಮೂರು ಸಣ್ಣ ಕಟ್ ಮಾಡ್ಕೊಂಡಿನಿ. ಸಣ್ಣಗೆ ಕಟ್ ಮಾಡ್ಕೊಂಡು ಅದು ಉದ್ದನಾದರೂ ಇಟ್ಕೊಬೋದು. ಎಲ್ಲ ಮಿಕ್ಸ್ ಆದ ತಕ್ಷಣ ಇದಕ್ಕೆ ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು. ರುಚಿ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಆಮೇಲೆ ನಾನು ಇದಕ್ಕೆ ಸೇರ್ಸ್ಕೊತಾ ಇದ್ದೀನಿ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ. ಅರಿಶಿನ ಪುಡಿ ಅರಿಶಿನ ಪುಡಿ ಉಪ್ಪು ಎರಡು ಮಿಕ್ಸ್ ಆಗೋವರೆಗೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ತಕ್ಷಣ ಹಾಕ್ಯಂತಿದ್ದೀನಿ ನಾನು ಧನಿಯಾ ಪುಡಿ, ಆಮೇಲೆ ಗರಂ ಮಸಾಲ, ಆಮೇಲಿಂದ ಜೀ ಜೀರಿಗೆ ಪೌಡ್ರು, ಆಮೇಲೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ. ನೋಡಿ, ನಿಮ್ಮ ಖಾರದ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಮ್ಮಿ ಹಾಕೋಬೋದು, ನಿಮ್ಮ ರುಚಿಗೆ ಬಿಟ್ಟಿದ್ದದು. ಆಮೇಲೆ ನಾನು ಹಾಕಂತಿದ್ದೀನಿ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ಹುಳಿ. ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ತಕ್ಷಣ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಚಿಟಿಕೆಯಷ್ಟು ಇಂಗು. ಇಂಗು ಕ್ಲೀನಾಗಿ ಮಿಕ್ಸ್ ಆಗೋವರೆಗೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಆಲೂಗೆಡ್ಡೆ ಫ್ರೈ ಯಾವ ಥರ ಬಂತು ಅಂತ. ನೀವು ನಿಮ್ಮ ಮನೇಲಿ ಒಬ್ಬರೇ ಇದ್ದರೆ ಟ್ರೈ ಮಾಡಿ, ಹಾಗೆ ಯಾವ ಹೇಗೆ ಬಂತು ಅಂತಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಾಗ, ಅಲ್ಲಿವರೆಗೂ ಬಾಯ್.